ಕೋಲಾರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾರಾಮಾರಿ ನಡೆದು ಹೋಗಿದೆ. ಶಾಸಕರುಗಳ ನಡುವೆಯೇ ಕೈ ಕೈ ಮಿಲಾಯಿಸಿದ್ದಾರೆ ಕಾರ್ಯಕರ್ತರು. ಕೆಹೆಚ್ ಮುನಿಯಪ್ಪ ಹಾಗೂ ರಮೇಶ್ ಕುಮಾರ್ ಬೆಂಬಲಿಗರ ನಡುವೆ ಮಾತಿನ ಚಕಮಕಿ ನಡೆದು ಹೋಗಿದೆ. ಕೋಲಾರ ನಗರದ ಹೊರವಲಯದ ನಂದಿನಿ ಪ್ಯಾಲೇಸ್ನಲ್ಲಿ ಒಂದು ಸಮಾವೇಶ ನಡೀತಾ ಇತ್ತು. ಸಮಾವೇಶ ಆರಂಭಕ್ಕೂ ಮೊದಲೇ ಗಲಾಟೆ ಶುರುವಾಗಿದ್ದು, ಕಾಂಗ್ರೆಸ್ ಪಕ್ಷದ ವಿರುದ್ಧ ಕೆಲಸ ಮಾಡದವರನ್ನ ವೇದಿಕೆ ಮೇಲೆ ಕೂರಿಸಿದ್ದೀರಿ ಅಂತ ಗಲಾಟೆ ಶುರುವಾಗಿದೆ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ್ ಮೇಲೆ ಕೈ ಮಾಡಿ ಕೆಲ ಕಾರ್ಯಕರ್ತರು ಅವರನ್ನ ಸಭೆಯಿಂದ ಹೊರತಳ್ಳಿದ್ದಾರೆ. ಹೀಗಾಗಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಸಂಘಟನೆ ಕಾರ್ಯಕ್ರಮದಲ್ಲಿ ಮಾರಾಮಾರಿಯೇ ನಡೆದು ಹೋಗಿದೆ.
ಯಾಕೆ ಸರ್ ನಿಮ್ಮ ಮೇಲೆ ಟಾರ್ಗೆಟ್ ಮಾಡಿದಾರ?
ಸರ್, ಏನೇ ಸಭೆಯಲ್ಲಿ ಏನಾಯ್ತು ಸರ್ ಇವತ್ತು?
ನನಗೇನಾಗ್ತಾ ಇದೆ
ಅಲ್ಲ, ಅವ್ರು ಏನು ಗಲಾಟೆ ಮಾಡಕ್ಕೆ ಹೊರಗಡೆ ಹೋಗ್ತಾ ಇದ್ದಾರೆ, ಹೊರಗಡೆ ಕಳಿಸಿದ್ರು ನಿಮ್ಮನ್ನೆಲ್ಲರನ್ನು.
ನಂಗೆ ಅರ್ಥ ಆಯ್ತಲ್ಲ, ಏನು ಗಲಾಟೆ ಆಯ್ತು.
ಅಲ್ಲ, ನಿಮ್ಮನ್ನೇ ಟಾರ್ಗೆಟ್ ಮಾಡ್ದಂಗಿದಾರಲ್ಲ ಸರ್, ಏನು ಸರ್ ಉದ್ದೇಶ?
ನನಗೇನು ನನ್ನ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಹಾಂ.
ಅಲ್ಲ, ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡಿದ್ರಿ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ. ಕಾಂಗ್ರೆಸ್ ಕೆಲವರು ನಾಯಕರೆಲ್ಲ ಹೇಳ್ತಾ ಇದ್ದಾರೆ.
ನಿಂತ್ಕೋಣ, ಇಲ್ಲ ಎರಡು ನಿಮಿಷ ನಿಂತ್ಕೋಣ, ಆಯ್ತಾ?
ಸರ್ ಅಲ್ಲೇ ಸರ್, ಹೇಳಿ ಸರ್, ಏನ್ ಸರ್ ಆಗಿದ್ದು?
ಇದೊಂದು ದುರ್ದೈವ.
ಏ, ಹಲ್ಲೆ ಮಾಡಕ್ಕೆ ಬರ್ತಾ ಇದಾರೆ ಅಂತ.
ಕಾಂಗ್ರೆಸ್ ಪಕ್ಷದಲ್ಲಿ ಈ ಥರ ಆಗಬಾರ್ದು.
ಹಾ, ಹಲ್ಲೆ ಮಾಡ್ತಾ ಇದಾರಲ್ಲ ಸರ್.
ಮಂಜಣ್ಣ, ಮಂಜಣ್ಣ, ಹಿಂದೆ ಬಾ ಮಂಜಣ್ಣ.
ಯಾಕೆ ಸರ್ ನಿಮ್ಮ ಮೇಲೆ ಟಾರ್ಗೆಟ್ ಮಾಡಿದಾರ?
ನಂಗೇನು ಗೊತ್ತಿಲ್ಲ, ಏನಾಗ್ತಾ ಇದೆ ಅಂತ ನಂಗೆ ಅರ್ಥ ಆಯ್ತಲ್ಲ, ಏನು ಗಲಾಟೆ ಆಯ್ತು.
ಅಲ್ಲ, ಅವನೇನು ಗಲಾಟೆ ಅಲ್ಲ, ನಿಮ್ಮನ್ನೇ ಟಾರ್ಗೆಟ್ ಮಾಡ್ದಂಗಿದಾರಲ್ಲ ಸರ್, ಏನ್ ಸರ್ ಉದ್ದೇಶ?
ನನಗೇನು ನನ್ನ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಅಲ್ಲ, ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡಿದ್ರಿ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ.
ಯಾರು
ಕಾಂಗ್ರೆಸ್ ಕೆಲವರು ನಾಯಕರೆಲ್ಲ ಹೇಳ್ತಾ ಇದ್ದಾರೆ.
ಯಾರು
ನಿಂತ್ಕೋಣ, ಇಲ್ಲ ಎರಡು ನಿಮಿಷ ನಿಂತ್ಕೋಣ.
ಸರ್ ಅಲ್ಲೇ ಇರಿ ಸರ್, ಹೇಳಿ ಸರ್, ಏನು ಸರ್ ಆಗಿದ್ದು?
ಏನಾಗ್ತಾ ಇದೆ ಅಂತ ಅರ್ಥ ಆಯ್ತಲ್ಲಪ್ಪ.
ಅಲ್ಲ, ಇಂಥದ್ದು ಘಟನೆ ನಿರೀಕ್ಷೆ ಮಾಡಿದ್ರೆ ಇವತ್ತೇನಾದ್ರು? ಯಾಕಂದ್ರೆ
ಇಂಥ ಘಟನೆ ನಿರೀಕ್ಷೆ ಮಾಡಿರ್ಲಿಲ್ಲ. ಇದೊಂದು ದುರ್ದೈವ.
ಏ ಹಲ್ಲೆ ಮಾಡಕ್ ಬರ್ತಾ ಇದಾರೆ ಅಂತ.
ಕಾಂಗ್ರೆಸ್ ಪಕ್ಷದಲ್ಲಿ ಈ ಥರ ಆಗಬಾರ್ದು.
ಹಾ, ಹಲ್ಲೆ ಮಾಡ್ತಾ ಇದಾರಲ್ಲ ಸರ್.